ರಾಮು ರಾಮು.
ಹ್ಞೂ ಏನಪ್ಪ?
ಇಲ್ಲೋಡಿಲ್ಲಿ, ನಿಂಗೇನ್ ತಂದೀನಿ?
ಏನಪ್ಪ?
ಪಾಟಿ ಚೀಲ ತಂದೀನಿ. ಇದ್ರೊಳಗ ಎಲ್ಲ ಪಾಟಿ ಪೇಣೆ ಎಲ್ಲ ಅದಾವು. ಇವತ್ತಿಂದ ಸಾಲಿ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನಡಪ್ಪ. ಜಾಕ ಮಾಡು, ಚಂದಿಗೆ ಹೊಸ ಅಂಗಿ ಹಾಕೋ, ಸಾಲಿ ಬಿಟ್ಟು ಬರ್ತೀನಂತೆ.
ಏನ ಸಾಲಿಗೆ? ನಾವಲ್ಲ ನಾವಲ್ಲ.
ರಾಮು ರಾಮು, ಯಾಕೆ ಹಂಗೆ ಹಂಚ್ಕೊಂಡು ಹೋಗಿ ನಿಂತಿ? ಅಲ್ಲ ಮಗನ, ನಿನ್ನೆ ಸಾಲಿಗೆ ಹೋಗ್ತೀನಿ ಅಂದ್ರೆ ಹ್ಞೂ ಅಂದಿ ಅಲ್ಲ, ನಿನ್ ಗೆಳೆಯರೆಲ್ಲರೂ ಹೋಗ್ಯಾರ ಅಂತ ಖುಷಿ ಪಟ್ಟಿ ನಾನು ನಿನ್ ಸಲಗಿ ಪಾಟಿ ಪೇಣೆ ಪಾಟಿ ಚೀಲ ಎಲ್ಲ ತಂದಿನಿ. ಅಲ್ಲಪ್ಪಿ, ಹೊಸ ಅಂಗಿನೂ ತಂದಿನಿ, ಜಕ ಮಾಡಿ ಹೊಸ ಅಂಗಿ ಹಾಕೊಂಡು ಹೋಗು. ಅಲ್ಲೇನು ಮಾಸ್ತರ್ ಬಡಿಯೋದು ಪಡೆಯೋದು ಮಾಡಂಗಿಲ್ಲ, ಆಟ ಆಡ್ಬೋದು, ಅಲ್ಲಿ ಚಂದಾಗಿರ್ಬೋದು. ಇಲ್ಲಿ ಸುಳ್ಳ ಮಣ್ಣಾಗ ಪಣ್ಣಾಗ ಆಡಿ ಎಲ್ಲ ಹೊಲಸದ್ದು ಹುಡ ಹುಡ್ರು ಸವಾಸ ಮಾಡ್ತೀಯಪ್ಪ. ಅಲ್ಲಾರ ಓದಿ ಶಾಣೆಯಾಗಿ ಡಾಕ್ಟರ್ ಹಾಕಿ ನಂದಿ, ಅಲ್ಲಿ ಹಿಂಗೆ ಮಾಡ್ದೆ, ಯಾಕೆ ಹಿಂಗೆ ಮಾಡಕತ್ತಿ ಮಗನ? ಅಲ್ಲಪ್ಪ ಬಾ, ಅನ್ಸ್ಕೊಬಾರ್ದು ಸಾಲಿಗೆ.
ಆಹಾ, ನಾವಲ್ಲ ನಾವಲ್ಲ ಸಾಲಿಗೆ ವಲ್ಲ. ನಾನು ನಾನು ಮನ್ಯಾಗ ಇರ್ತೀನಪ್ಪ, ನಂಗೆ ಸಾಲಿ ಕಳಿಸ್ಬೇಡಪ್ಪ, ನಂಗೆ ನಂಗೆ ಸಾಲಿ ಒಲ್ಲೆ. ನಮ್ಮ ಮನ್ಯಾಗ ಆ, ಹೊಲ ಅದನ್ನ ಮಾಡ್ಕೊಂಡು ಹೋಗ್ತೀನಿ. ನನ್ಗೆ ಯಾವ ಡಾಕ್ಟರ್ ಬೇಡ, ಏನು ಬೇಡ, ನಾವಲ್ಲ ನಾವಲ್ಲ ಸಾಲಿ ಒಲ್ಲೆ ನಾನು.
ರೀ ಯಾಕ್ರಿ ಯಾಕೆ ಅಳಕತ್ತಾನ ಅಳಿಯರ? ಯಾಕ್ರಿ ಯಾಕೆ ಹಿಂಗಳ ಚಿಚ್ಚಿ ಚಿಚ್ಚಿ ಹಾಕತ್ತಾನಿದ್ದ?
ಅತ್ತೀರ ಯಾಕ ಗೊತ್ತಿಲ್ರಿ, ನಿನ್ನೆಲ್ಲಿಂದ ಸಾಲಿಗೆ ಹೋಗ್ತೀನಿ ಅಂದ್ರೆ ಖುಷಿ ಖುಷಿಯಿಂದ ಹ್ಞೂ ಅಂದ, ಈಗ ನೋಡಿದ್ರೆ ಇಷ್ಟು ನಮ್ನಿ ಹಂಚ್ಕೊಳಕತ್ತನ. ಯಾರು ಅಂಜಿಸ್ಯಾರನ ಸಾಲಿ ಬಗ್ಗೆ ಇತ್ತಗ ಏನ ಭಯ ಹುಡ್ಸಿದಂಗ ಅದಾರ ಅನ್ಸಕತ್ತೈತಿ. ಇಲ್ಲ ಅಂದ್ರೆ ನಿನ್ನೆಲ್ಲ ಚಲೋ ಇದ್ದತ್ತ, ಈಗ ಒಮ್ಮಕ್ಳು ಇಷ್ಟು ಹಂಚ್ಕೋಬೇಕಂದ್ರೆ?
ಅಯ್ಯ ಅಲ್ಲ ರೀ, ಸಾಲಿಗೆ ಹೋಗೋ ಹುಡುಗರಿಗೆ ಯಾರು ಅಂಜಿಸ್ತಾರನ? ಏನಾರ ಅಂಬಿಸಿ ಹೋಗು ಅಂತ ಕಳಿಸ್ತಾರ ನಿಮ್ಗಳೇ.
ಇಲ್ಲಲೇ, ನಿನ್ನೆ ಎಲ್ಲ ಚಲೋತ್ನಿಗೆ ಹೋಗ್ತೀನಿ ಅಂದಾತ, ಇವಾಗ ಒಂದ್ ನಮ್ನಿ ಎಷ್ಟು ವಿಚಿತ್ರ ಹಂಚ್ಕೊಳಕತ್ತನ ಅಂದ್ರೆ ನನಗೆ ಯಾಕ ಪಕ್ಕ ಯಾರ ಅಂಜಿಸ್ಯಾರ ಅನ್ಸತೈತಿ. ಇಲ್ಲಿ ಬಾ ಮಗನ, ಬಾಪ ಇಲ್ಲಿ.
ಹಾಂ ಅಜ್ಜಿ ಅಜ್ಜಿ ಆ, ಓ ಓ ಒಲೆ, ನಾ ಅಲ್ಲಿ ಬರಲ್ಲ ಅಲ್ಲಿ ಬರಲ್ಲ.
ಅಜ್ಜಿ.
ಅಯ್ಯೋ ನನ್ನ ಮೊಮ್ಮಗನ, ಯಾಕಯ್ಯಪ್ಪ ನನ್ನಂತಿಗೆ ಬರ್ತೀಯ? ಯಪ್ಪ ಇರ್ಲಿ ಕೈ ಬಿಡು, ಯಾ ಸಾಲಿ ಹುಡುಗ ಅಂಜಿಸ್ಬೇಡ್ರಿ ಹೇಳ್ಯಾರ, ನಾ ಹೇಳಕತ್ತೀನಿ ನೋಡ್ರಿ. ಮುಂದೆ ಕಲಿಯೋದೈತೈತಿ ಕಲಿತಾರ, ರಂಬೇಶ್ ಹೇಳಿದ್ರೆ ಹಂಗ ಅಂಜಿಸ್ಬೇಡ್ರಿ, ನೀವು ಬ್ಯಾಡ ಅಂತಂದೆಲ್ಲ ಬಿಟ್ಬಿಡ್ರಿ. ಹೌದ್ರಿ, ಯಾಕೆ ಇಷ್ಟು ಜುಲ್ಮಿ ಮಾಡ್ತೀರಿ? ಏನೋ ಹಂಚ್ಕೊಂಡೈತಲ್ಲ, ಒಂದ್ ಎರಡು ದಿವ್ಸ ಬಿಟ್ರೆ ತಾನ ಸುಮ್ಮನೆ ಅಕ್ಕನ, ಆಮೇಲೆ ಮತ್ತೆ ನೋಡೋಣಂತೆ. ಈ ಸುಮ್ ಬಿಟ್ಬಿಡ್ರಿ ನೀವು, ಇಷ್ಟ ಆತ ಅಳಿಸ್ಬೇಡ್ರಿ.
ಮಗನ ರಾಮು, ಯಾಕಪ್ಪ ಸಾಲಿಗೆ ಯಾಕೆ ಇಷ್ಟು ಹಂಚ್ಕೊಳಕತ್ತಿ? ಇವತ್ತು ಬೇಡ, ಹ್ಞೂ ಇವತ್ತು ಬೇಡ ಬಿಡು, ಆ, ನಾಳೆ ಹೋಗೋಣ, ಆ, ನಾಳೆ ಹೋಗೋಣಂತೆ. ಇವತ್ತು ನಿಂಗೆ ಬೇಡಲ್ಲ, ಇವತ್ತು ಬೇಡ. ಆ, ನಾಳೆ ಆ, ಗಾಡ್ಯಾಗ ಬುಲೆಟ್ ಪಟ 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 ಡಿಪ ಅಂತಲ್ಲ, ಅದ್ರಾಗ ಹತ್ತಿಸ್ಕೊಂಡೋಕಿನಿ, ನಾಳೆ ಹೋಗೋಣ.
ನಾನು ಹೋಗಣ ಇವತ್ತು, ನಾವಲ್ಲ.
ಹ್ಞೂ ಆತಪ್ಪ, ನಾಳೆ ಹೋಗೋಣ. ಅಳು ಬಿಡು ಮಗನ. ಹ್ಞೂ ನೀನು ಹೆಂಗಂತೆ ಹಂಗೆ, ನಾಳೆ ಹೋಗಿಲ್ಲ, ನಾಳೆ ಹೋಗೋಣ. ಆದ್ರೆ ಸಾಲಿ ಕಲಿಬೇಕಪ್ಪ, ಸಾಲಿ ಮಾತ್ರ ಒಲ್ಲೆ ಅನ್ಬೇಡ. ಕಲ್ತ್ರ ದೊಡ್ಡ ಆಫೀಸರ್ ಆಗ್ಬೇಕು ನಾಳೆ. ಇಲ್ಲ ಅಂದ್ರೆ ನನ್ನಂಗ ಬರೀ ಹೊಲ ಮನಿ ಕೆಲಸ ಮಾಡ್ಬೇಕಾಗತ್ತ. ಹಾ, ಚಂದ ಓದ್ಬೇಕಾ ಮಗನ.
ಹ್ಞೂ.
ಚೆನ್ನಿ, ಯಾಕ ಹುಡುಗ ಇವತ್ತು ಒಲ್ಲೆ ಅಂತೈತೆ? ಇಲ್ಲಿ ಬಿಡು, ಆತಗ ಒಂದ್ ಸ್ವಲ್ಪ ಜಾಕಪಾಕ ಮಾಡಿಸಿ ಏನಾರು ತಿನ್ನಿಸು, ಆಟಾಡ ಕಳ್ಸು. ಒಂದ್ ಸ್ವಲ್ಪ ಹುಡುಗ ಪುಟ್ಟಾಗ ಆಟ ಆಡಿ, ಅವರು ಸಾಲಿಗೆ ಹೋಗ್ತಾರಲ್ಲ, ಅದ್ರ ಬಗ್ಗೆ ಎಲ್ಲ ಒಂಚೂರು ತಿಳ್ಕೊಂತಾನ ಅಂದ್ರೆ ಅಂಜಿಕೆ ಬರಲ್ಲ. ಈ ಒಮ್ಮಿನ ಮಕ್ಳಿಗೆ ಸಾಲಿಗೆ ಅಂದ್ರೆ ಎಲ್ಲ ಹುಡುಗರು ನಾವು ಹತ್ತೀವಿ, ನಮ್ಮ ಅಪ್ಪ ಅವರೆಲ್ಲರೂ ಕೈ ಕಾಲು ಹಿಡ್ಕೊಂಡು ಎತ್ಕೊಂಡು ಹೋಗಿ ಸಾಲಿಗೆ ಹೋಗೋದು ಬರ್ತಿದ್ರು. ಅದ್ರಂಗ ನನ್ನ ಮಗ ಏನು ಅಂತ ಪ್ರಿಯನ್ ಗಲಾಟೆ ಮಾಡಲ್ಲ, ಸ್ವಲ್ಪ ಹುಡುಗ ಕುಟ್ಟಾಗ ಸ್ವಲ್ಪ ಇದು ಮಾಡಿದ್ರೆ ತಿಳ್ಕೊಂತಾನ. ಹ್ಞೂ, ಅತ್ತಿಗೆ ಏನಾರು ಜಾಕಪಾಕ ಮಾಡಿಸಿ ತಿನ್ಸು. ನೋಡಪ್ಪ ಮಗನ, ಬ್ಯಾಗ್ ಎಲ್ಲ ತಂದಿದ್ದೆ, ಬ್ಯಾಗ್ ಇಲ್ಲಿ ನೋಡು, ನಾಳೆ ಒಯ್ಯನ.
ಹ್ಞೂ.
ಆ ತಗೋರಿ, ನಾ ತಗೋ ತಂಬಿಸಿ ಎಲ್ಲ ತಿಳಿಸಿ ಹೇಳ್ತೀನಿ. ಜಳಕ ಪಾಕ ಮಾಡಿ ಊಟ ಗೀಟ ಮಾಡಿಸ್ತೀನಿ. ನೀವು ಹೋಗ್ರಿ ಹೊಲಕ್ಕೆ ಹೋಗ್ಬೇಕಂತಂದು ಅವಸರ ಮಾಡಿದ್ರಿ ಆಗಲ್ಲ ಈಗ. ಮತ್ತೆ ಹುಡುಗನ್ ಬಿಟ್ಟು ಹೋಗ್ತೀನಿ ಅಂದ್ರೆ ಈತನಂತೂ ಹೋಗೋದಿಲ್ಲಲ್ಲ, ಹೊಲಕ್ಕೆ ಹೋಗಿ ಬರ್ತಾರೆ ಮತ್ತೆ.
ಹೌದು, ಆಳಿಗೆ ಹೇಳಿದ್ದೆ. ಆ, ಇದು ಮತ್ತೆ ಇದನ್ನ ಸಾಲಿ ಬಿಟ್ಟು ಹಂಗ ಹೋದ್ರತ್ ಅಂತ ಮಾಡಿದ್ದೆ. ಆ, ಸರಿ, ಹೋಗಿ ಮಧ್ಯಾಹ್ನ ಬರ್ತೀನಿ ಊಟಕ್ಕೆ ಇಲ್ಲಿ.
ಆಯ್ತು ತಗೋರಿ.
ಆ ಆ ಅಜ್ಜಿ ಅಜ್ಜಿ ಏನು ಮಾಡ್ಬೇಡ, ನಾ ಹೋಗಲ್ಲ, ಸಾಲಿಗೆ ಹೋಗಲ್ಲ. ಅವ್ವ ಅವ್ವ ಬಡಿಬೇಡ, ನಾ ಹೋಗಲ್ಲ, ನಾ ಸಾಲಿಗೆ ಹೋಗಲ್ಲ.
ಹ್ಮ್ ಹಿಂಗ ಇರ್ಬೇಕು ಕಡಿವರೆಗೂ, ಜೀವನ್ ಪರ್ಯಂತ್ರ ಸಾಲಿನೇ ಒಲ್ಲೆ ಅನ್ಬೇಕು. ಹುಷಾರ, ಅಪ್ಪಿ ತಪ್ಪಿ ನಾಳೆ ಕರ್ಕೊಂಡು ಹೋಗ್ತೀನಂದ ನಿಮ್ಮಪ್ಪ. ನಾಳೆ ಏನಾರು ಹ್ಞೂ ಅಂದಿ ಐತಲ್ಲ ಬೆಂಕಿ ಕೊಳ್ಳಿ ಕಾಲ್ ಕಾಲ ಸುಟ್ಟು ಬಿಡ್ತೀನಿ. ನಾನಂತೂ ಏನಿಲ್ಲ, ಅದು ಬಾಯಾಗ ಇಟ್ಟು ಬಿಡ್ತೀನಿ, ಮಾತಾಡಕ ಬರಬಾರ್ದು.
ಇಲ್ಲ ಇಲ್ಲ ಹೋಗಲ್ಲ, ಏನು ಮಾಡಬೇಡ.
ಹ್ಮ್ ಹೋಗ, ಕೆಲಸ ಮಾಡಿ ಹೋಗ. ಅಲ್ಲಿ ಕಟ್ಟಿಗೆ ಕಡ್ದಿಟ್ಟೈತಲ್ಲ, ತಂದ್ ತಂದು ಒಳಗಡೆ ಮನೆಗೆ ಹಾಕು. ಹಂಗ ಬಾವ್ಯಾಗ ನೀರು ಒಂದ್ ಸ್ವಲ್ಪ ಸಣ್ಣದ ಕೊಡ ಐತಲ್ಲ, ಅದ್ರಲ್ಲೇ ತುಂಬ ತುಂಬಿ ಆ ಬಕೆಟ್ ಹಾಕು, ಬಂದು ಒಗ್ಯಾಣ ಮಾಡ್ತೀನಿ.
ಹ್ಞೂ ಆತು.
ಯವ್ವ, ಆದ್ರೂ ಒಂದ್ ಕಣ್ಣು ಇಟ್ಟ ಮ್ಯಾಗ ಇಡ್ಬೇಕಿ. ಯಾವಾಗಾರ ಅಪ್ಪಿ ತಪ್ಪಿ ಅವ್ರ ಅಪ್ಪನ ಮುಂದೆ ಬಾಯ್ ಬಿಟ್ರೆ ಹಂಗೆಂಗ್ ಬಾಯ್ ಬಿಡ್ತಾನ, ಎಷ್ಟು ಹಂಚ್ಕೊಂಡಾನ. ಹಾ, ಹಂಗ್ ಬಾಯ್ ಬಿಡಂಗಿತ್ತಂದ್ರೆ ಇವಾಗ ಹೇಳ್ತಿದ್ದೆ. ಆ ಆತ ನಿನ್ನೆ ಬೆಂಕಿ ಕುಳಿ ತೋರ್ಸಿನಲ್ಲ, ಅವಾಗ ಹಂಚ್ಕೊಂಡ್ಬಿಟ್ಟಾನ. ಇನ್ನ ತಗೋ ನಮ್ಮ ಕೈಯಾಗ ಇನ್ನ.
ಅಯ್ಯೇ, ರಾಮು ಇಲ್ಲೇ ನಿಂತಾನ. ರಾಮು ಯಾಕ ಅಳಕತ್ತನ? ರಾಮು ಯಾಕೆ ಅಳಕತ್ತಿ?
ಯಾಕೋ ಇಲ್ಲ.
ಅಲ್ಲ, ನಾನು ಸಾಲಿಗೆ ಹೊಂಟೀನಿ, ಮತ್ತು ನೀ ಬರಂಗಿಲ್ಲ ಸಾಲಿಗೆ? ಮ್, ನಿಮ್ಮಪ್ಪ ಹೇಳ್ದ ಇವತ್ಲಿಂದ ನಮ್ಮ ರಾಮುನು ಸಾಲಿಗೆ ಬರ್ತಾನ ಅಂತ. ಆಗಲೇ ಪಾಟಿ ಚೀಲ ಎಲ್ಲ ತೋರಿಸಿದ್ದ ಎಲ್ಲ ಹುಡುಗರಿಗೂ. ಚಂದ ಐತಿ ನಿನ್ನ ಪಾಟಿ ಚೀಲ. ಹ್ಮ್, ನಾವು ಎಲ್ಲರೂ ಹೊಂಟೀವಿ, ಬಾ ಮತ್ತ ನೀನು.
ಇಲ್ಲ, ನಾ ಸಾಲಿ ಬರಲ್ಲ.
ಯಾಕ, ಏನು ಮಾಡ್ತಿ? ಮ್, ಇಲ್ಲೇನೋ ಮಾಡಕತ್ತಿ, ಯಾಕೆ ಅಳಕತ್ತಿದಿ?
ನಂಗೆ ಜಗ್ಗಿ ಕೆಲಸ ಐತಿ. ಅವ್ವ ಕಟ್ಟಿಗೆ ತೊಗೊಂಬಂದಳ, ಇದ್ರಾಗಿಲ್ಲಿ ಒಡೆದಿಟ್ಟು ಕಟ್ಟಿಗೆ ತೊಗೊಂಡು ಹೋಗಿ ಅಲ್ಲಿ ಒಲೆ ಅಂತಲ್ಲಿ ಇಡ್ಬೇಕು, ಆಕಳ ಸಗಣಿ ಹೊಡಿಬೇಕು, ಅದು ಎಲ್ಲ ಹುಲ್ಲು ಹಾಕ್ಬೇಕು, ನೀರು ಕುಡಿಸ್ಬೇಕು, ಆಮೇಲೆ ಬಾವ್ಯಾಗ ನೀರು ಸೇದಿ ಇಡ್ಬೇಕಂತ, ಬಟ್ಟೆ ಒಗಿತಾಳಂತ. ಆಮೇಲೆ ನಾ ಜಗ್ಗಿ ಕೆಲಸ ಅದವು, ನಾನು ಕೆಲಸ ಮಾಡ್ಬೇಕಂತ ಸಾಲಿಗೆ ಹೋಗಲ್ಲ ನಾನು, ಸಾಲಿಗೆ ಹೋಗಲ್ಲ ನಾನು.
ಯಾ- ಯಾರು ನಿಮ್ಮ ಅವ್ವ ಹೇಳಿದ್ಲ?
ಹ್ಞೂ, ನಾನು ಏನಾರ ಸಾಲಿಗೆ ಹೋದ್ರೆ ಬಡಿತಾಳ, ನಾನೇ ಕೆಲಸ ಕಲಿಬೇಕಂತ.
ಹೌದಪ್ಪ, ನಮ್ಮ ಮನ್ಯಾಗ ಬರೇ ಬಡೀತಾರ ನಿನ್ನ.
ರಾಮು ರಾಮು, ನೀರ್ ಸೇದ್ದೇನೆ?
ಯವ್ವ, ನಿಮ್ಮ ಅಜ್ಜಿ ಬಂದ್ಲ ಅನ್ಸುತ್ತೆ, ಮೊನ್ನೆ ಅಂತ ಹೊಡ್ತಾ ಹೊಡೆದ್ಲು. ನಾ ಹೋಕಿನಪ್ಪ, ನಾನು ಸಾಲಿಗೂ ಹೋಗ್ಬೇಕು, ಬರ್ಲಾರಮು?
ಎಲ್ಲರೂ ಸಾಲಿಗೆ ಹೊಂಟಾರ, ನಾನು ಎಲ್ಲಿ ಕೆಲಸ ಮಾಡ್ಬೇಕು?
ಏ ರಾಮು, ನೀರ್ ಸೇದ್ ಹಾಕಂದಿದ್ನಲ್ಲ, ಸೇದ್ ಹಾಕಿದೇನೆ?
ಹಾ ಇಲ್ಲವ್ವ, ಕಟ್ಟಿಗೆ ಒಯ್ದು ಒಲೆ ಅಂತಲ್ಲಿ ಇಟ್ಟೀನಿ, ಆಕಳ ಸಗಣಿ ಹೊಡೆದೀನಿ, ನೀರು ಕುಡ್ಸಿದ್ನಿ, ಹುಲ್ಲು ಹಾಕಕತ್ತಿದ್ದೆ, ಈಗ ನೀರು ಸೇದಿ ಹಾಕ್ತೇನೆ.
ನಾನು ಆಗಲೇ ಹೇಳಿದ್ನಿಲ್ಲ ಒಗ್ಯಾಣ ಮಾಡ್ಬೇಕು, ಇನ್ನ ಒಂದು ಹೊರಿ ಬಾಂಡೆ ಅದಾವು, ಬಾಂಡೆ ತೊಳಿಬೇಕು. ಈಗ ನಿಮ್ಮ ಅಪ್ಪ ಬರ್ತಾನ ಊಟಕ್ಕೆ, ಮತ್ತೆ ಬಿಸಿ ಬಿಸಿ ಅಡಿಗೆ ಮಾಡ್ಬೇಕು. ಬರೀ ಇದನ್ನ ಮಾಡ್ಲಾ ಹೆಂಗ? ಆ ಅವ ಜಲ್ ಜಲ್ ನೀರ್ ಸೇದ್ ಹಾಕದ್ಬಿಟ್ಟು ಅದು ಮಾಡ್ಕೊಂತ ಕುಂತಾನ. ಬಡ ಬಡ ನೀರ್ ಸೇದ್ ಹಾಕ.
ಹ್ಞೂ ಅವ್ವ, ಹೊಟ್ಟೆ ಜಗ್ಗಿ ಹಸ್ತೈತಿ, ಊಟಕ್ಕೆ ಕೊಡು, ಉಂಡು ನೀರು ಸೇದಿ ಹಾಕ್ತೀನಿ.
ಯಾಕೆ ಹಂಗ ಮೈ ಬಗ್ಗಂಗಿಲ್ಲ ಅಂತ ತಾನೆ? ಅಯ್ಯಯ್ಯ, ತಿನ್ನಂದ್ರೆ ಒಂದು ಕೊಪ್ಪರಿಗೆ ತಿಂತಿದಿ, ಬರೇ ತಿನ್ನೋದು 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 ಆತ ನಿಂದು. ಹೊರೆ ಏನು ಕೈಯಿಲ್ಲ ಮೈಯಿಲ್ಲ ಒಂದೇನು ಮಾಡೋದಾಗ್ಲಿಲ್ಲ ಏನಿಲ್ಲ. ನೀರ್ ಸೇದಂದ್ರೆ ಇನ್ನವರೆಗೂ ನೀರ್ ಸೇದಿಲ್ಲ. ಈಗ ನಿಮ್ಮ ಬರ್ತಾನಲ್ಲ, ಹೆಂಗೋ ನಿನ್ ಕರ್ಕೊಂಡು ತಿಂತಾನಲ್ಲ, ಅವಾಗ ತಿನ್ನಿ ಅಂತ ತಗೋ ಮಾಡು.
ಮುಂಜಾನಿಂದ ಏನೂ ತಿಂದಿಲ್ಲ, ಚಹಾ ಬಿಸ್ಕಿಟು ಕೊಟ್ಟಿಲ್ಲ. ಅಪ್ಪ ಮುಂಜಾನೆ ನಂಗೆ ಚಹಾ ಬಿಸ್ಕಿಟು ಇಲ್ಲ ಚಹಾ ಬ್ರೆಡ್ಡು ಕೊಡ್ತಿದ್ದ. ಆಮೇಲೆ ನಾಷ್ಟ ಏನಾರ ತಿನ್ನಿಸ್ತಿದ್ದ. ನಂಗೆ ಇಷ್ಟೊತ್ತಾದರೂ ಏನೂ ತಿಂದಿಲ್ಲ, ಹೊಟ್ಟೆ ಜಗ್ಗಿ ಹಸ್ತೈತಿ ಅವ್ವ, ಏನಾರ ತಿನ್ನಕ್ಕೆ ಕೊಡು.
ಹಾ, ನಿಮ್ಮಪ್ಪ ಇದ್ದಾಗ ಹಂಗ ಮಾಡ್ತಿದ್ದಲ್ಲ, ಈಗ ನಿಮ್ಮಪ್ಪ ಅಲ್ಲ, ನಾನ್ ನಿಮ್ಮವ್ವ ಬಂದಿನಲ್ಲ, ಈಗ ನಂದು ಹಿಂಗ ನೋಡು. ಮಾಡ್ತಿದ್ರ ಮಾಡು, ಇಲ್ಲಾಂದ್ರೆ ಬಿದ್ದಿರಿಲ್ಲ. ನೀ ನಿಮ್ಮಪ್ಪ ಬಂದ್ಮ್ಯಾಗ ಕುಳ್ ಕಾಣೋದು, ಅಲ್ಲಿವರೆಗೂ ಇಲ್ಲ. ಬಡ ಬಡ ನೀರ್ ಸೇದಿ ಹಾಕು, ಬಂದು ಒಗ್ಗರಣೆ ಮಾಡ್ತೀನಿ. ಚಾ ಬಿಸ್ಕೆಟ್ ಬೇಕಂತಿತ್ತು, ಬಿಸ್ಕೆಟ್.
ಜಗ್ಗಿ ಜಗ್ಗಿ ಹೊಟ್ಟೆ ಹಸ್ತೈತಿ.